ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಇರ್ಬೋದು, ಅವರ ಯಾವ ರೀತಿಯಾಗಿ ಅವರ ಆಯ್ಕೆ ಪ್ರಕ್ರಿಯೆ ನಡೆದಿದೆ ಮತ್ತು ಕೇಂದ್ರದಲ್ಲಿ ನಡೆದಂಥ ಹಲವಾರು ಹಗರಣಗಳು ಮತ್ತು ಕೊಟ್ಟಂಥ ಮಾತು ಭರವಸೆಗಳು ಯಾವುದನ್ನು ಈಡೇರಿಸ್ತಾ ಇರುವಂಥದ್ದನ್ನು ಜನರ ಮುಂದೆ ಹೇಳ್ಬೇಕಾಗುತ್ತೆ. ಯಾಕೆಂದರೆ ನಾನು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಒಂದು ಮಾತನ್ನು, ಒಂದು ಮನವಿಯನ್ನು ತಮ್ಮಲ್ಲೆಲ್ಲ ಮಾಡ್ತಾ ಇದ್ದೆ. ಏನು ಅಂತ ಹೇಳಿದ್ರೆ, ನಾವು ಸತ್ಯವನ್ನು ಹೇಳ್ತಾ ಇದ್ವಿ, ನಾವು ಯಾವುದು ಸುಳ್ಳನ್ನು ಹೇಳೋದೇ ಬೇಡ. ಗ್ಯಾರಂಟಿಗಳ ಬಗ್ಗೆ ನಮ್ಮ ಕಾರ್ಯಕರ್ತರಲ್ಲಿ ಮೊದಲನೇ ದಿನಗಳಲ್ಲಿ ಗೊಂದಲ ಇತ್ತು. ಅಂದರೆ ನಾನು ಹೇಳಿದೆ, ಯಾವ ನಾಯಕರು ಕೂಡ ಸಹಿ ಹಾಕಿ ಒಂದು ಗ್ಯಾರಂಟಿಯನ್ನು ಕೊಟ್ಟು ಅದರಿಂದ ಹಿಂದೆ ಹೋಗುವಂಥ ಪ್ರಶ್ನೆ. ಆದರೆ ನಾನು ಕೂಡ ಕನಸಿನಲ್ಲಿ ಇವರು ಬೇರೆ ಮೂರು ತಿಂಗಳಲ್ಲಿ ಇದನ್ನು ಅನುಷ್ಠಾನಕ್ಕೆ ತರ್ತಾರೆ ಅಂತ ನೆನೆಸಲೇ, ಆದರೆ ಅದನ್ನು ಮಾಡಿದ್ದೀವಿ. ಬರೀ ಮೂರು ತಿಂಗಳಲ್ಲಿ ಐವತ್ತು ಸಾವಿರ ಕೋಟಿ ಹೊರೆಯನ್ನು ಹೊತ್ತಂಥ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ ಅಂತ ಹೇಳಿದ್ರೆ ಇದು ಅವ್ರಿಗೂ ಕೂಡ ನಂಬಕ್ಕಾಗ್ತಾ ಇಲ್ಲ, ಯಾರಿಗೂ ಕೂಡ ನಂಬಕ್ಕಾಗ್ತಾ ಇಲ್ಲ. ಆದರೆ ತಂದಿರೋದು ನಿಜ, ಫಲಾನುಭವಿಗಳಿದ್ದಾರೆ. ಅರವತ್ತು ಸಾವಿರ ಗೃಹಲಕ್ಷ್ಮಿ, ಐವತ್ತೆಂಟು ಸಾವಿರ ಗೃಹಜ್ಯೋತಿ, ಇಪ್ಪತ್ತ ಮೂವತ್ತು ಸಾವಿರ ಅನ್ನಭಾಗ್ಯ, ಲಕ್ಷಾಂತರ ಮಹಿಳೆಯರು ಶಕ್ತಿ ಯೋಜನೆ, ಸಾವಿರ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ಇವತ್ತು ನಮ್ಮ ಯುವ ನಿಧಿ, ಇದೆಲ್ಲ ಪಟ್ಟಿ ಇದೆ ನಮಗೆ. ಸುಮ್ಮನೆ ಹೇಳ್ತಾ ಇಲ್ಲ, ಬೊಗಳೆ ಬಿಡ್ತಾ ಇಲ್ಲ ಅವ್ರ ಥರ. ಇದನ್ನು ನಾವು ಯಾಕೆ ಧೈರ್ಯದಿಂದ ಯಾಕೆ ಹೋಗಿ ಹೇಳ್ಬಾರ್ದು ಜನರಿಗೆ? ನಾವು ಕೊಟ್ಟಿರೋಂಥ ಭರವಸೆಯನ್ನು ಈಡೇರಿಸಿದ್ದೇವೆ. ಒಂದೊಂದು ಕುಟುಂಬಕ್ಕೆ ಇವತ್ತು ಐದರಿಂದ ಆರು ಸಾವಿರ ರೂಪಾಯಿ ಅವ್ರ ಜಾಬ್ಗೆ ಹೋಗ್ತಾ ಇದೆ. ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಉಚಿತವಾದಂಥ ವಿದ್ಯುತ್ ಶಕ್ತಿ, ಉಚಿತವಾದಂಥ ಪ್ರಯಾಣ ಸಂಚಾರ, ಹತ್ತು ಕೆ ಜಿ ಅಕ್ಕಿ ಉಚಿತವಾಗಿ, ಮತ್ತು ಮಕ್ಕಳು ನಿರುದ್ಯೋಗ ಇದ್ದರೆ ಅವರು ಕೂಡ ವೇತನ. ಇದಕ್ಕಿಂತ ಒಂದು ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಇದು ಯಾರಿಗೆ ಮಾಡ್ತಾರೆ? ಅದು ಬಡವ್ರಿಗೆ ಮಾಡ್ತಾರೆ. ಬಡವ್ರಿಗೆ ಜಾತಿ ಇದೆಯಾ? ಧರ್ಮ ಇದೆಯಾ? ಇವತ್ತು ನಾನು ತಮಿಳ್ ಸಂಘದಲ್ಲಿ ಮಾತಾಡದೆ ಹೇಳಿ, ನಾನು ಯಾರೂ ಕೂಡ ಅರ್ಜಿ ಹಾಕಿ ಇಂಥ ಜಾತಿಯಲ್ಲಿ ಹುಟ್ಟಬೇಕು, ಇಂಥ ಧರ್ಮದಲ್ಲಿ ಹುಟ್ಟಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡು ಬಂದು ಎಲ್ಲಿ ಹುಟ್ಟಿದ್ದೀವಿ, ನಮ್ಮ ತಂದೆ ತಾಯಿ ಯಾವ ಜಾತಿಯವರು, ಯಾವ ಧರ್ಮದವರು, ಯಾವ ಜನಾಂಗದವರು, ಅವ್ರು ಏನು ಪಾಲನೆ ಮಾಡ್ತಾ ಇದ್ದಾರೆ, ನಾವು ಕೂಡ ಅದನ್ನ ಪಾಲನೆ ಮಾಡ್ಕೊಂಡು ಬಂದ್ವಿ. ಎಲ್ಲೋ ಯುಥೋಪಿಯಾನಲ್ಲಿ ಹುಟ್ಟಿದರೆ ಊಟ ಇಲ್ಲದೆ ಮಗುವಾಗೆ ಸತ್ತೋಗ್ತಾ ಇದ್ವಿ. ಇಷ್ಟೇ ಇರೋದು ಜೀವನ. ಇದನ್ನು ಯಾವ ರೀತಿ ಹೊಡೆದಿದ್ದಾರೆ ಸಮಾಜನ ಅಂತ ಹೇಳಿದ್ರೆ ನಂಬಕ್ಕೆ ಆಗೋದಿಲ್ಲ. ಇವತ್ತು ಕೂಡ ಅದನ್ನೇ ಬಳಸ್ತಾ ಇದ್ದಾರೆ, ಬಿಟ್ಟರೆ ಬೇರೆ ಯಾವ ಅಸ್ತ್ರ ಕೂಡ ಇಲ್ಲ ಅವತ್ತು, ಬೇರೆ ಯಾವ ವಿಚಾರ ಕೂಡ ಇಲ್ಲ.
ಕರ್ನಾಟಕಕ್ಕೆ ಇಪ್ಪತ್ತೈದು ಲೋಕಸಭಾ ಸದಸ್ಯರು ನೀವೇನು ಮಾಡಿದ್ದೀರಿ ಅಂತ ಹೇಳೋ ಪ್ರಶ್ನೆಗೆ ಉತ್ತರ ಕೊಡಲಿ, ನಾನು ಓಟ್ ಕೊಟ್ಬಿಡ್ತೀನಿ. ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ, ನೀವು ಏನು ಮಾಡಿದ್ದೀರಾ ನೀವು? ಇಲ್ಲಿ ಹತ್ತು ವರ್ಷ ಇದ್ದರು ಸಂಸದರು, ಅವರೇ ಹೇಳಿದ್ದಾರೆ, ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ದಾರೆ ಅವರು, ದಯವಿಟ್ಟು ಕ್ಷಮಿಸಿ, ಹತ್ತು ವರ್ಷದಲ್ಲಿ ಕೊಡಗಿಗೆ ನಾನು ಏನೂ ಮಾಡಲಿಲ್ಲ. ನಾನು ಹೇಳ್ತಾ ಇಲ್ಲ, ಇದು ಮಾಜಿ ಸಂಸದರು ಹೇಳ್ತಾರೆ. ಆದರೆ ಇನ್ನೂ ಮುಂದಕ್ಕೆ ನನ್ನ ಆಯ್ಕೆ ಮಾಡಿದ್ರೆ ಅವ್ರ ಪಾಪ ಇನ್ನೂ ಚುನಾವಣೆಗೆ ಅವ್ರಿಗೆ ಅವಕಾಶ ಸಿಗ್ತದೆ ಅಂತ ಕಾಯ್ತಾ ಇದ್ದಾರೆ. ಅವಕಾಶ ಸಿಕ್ಕಿದ್ರೆ ನಾನು ಈ ಐದು ವರ್ಷ ಕೊಡಗಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಹತ್ತು ವರ್ಷ ಏನೂ ಮಾಡಲಿಲ್ಲ ಅಂತ ಒಪ್ಕೊಂಡ್ರಲ್ಲ, ಮತ್ತು ಇದನ್ನು ಅವರೇ ಬಾಯಿ ಬಿಟ್ಟು ಒಪ್ಕೊಂಡಿದ್ದಾರೆ. ಆಮೇಲೆ ಇವರ ಅಭ್ಯರ್ಥಿ ಯಾರಿದ್ದಾರೆ ಈಗ, ಅವ್ರು ಹೇಳ್ತಾರೆ ನನಗೆ ಚುನಾವಣೆ ಬೇಡ, ನಾನು ರಾಜಕೀಯ ಬೇಡ. ಬಿಟ್ಬಿಡ್ರಪ್ಪ, ಇದು ಪ್ರಜಾಪ್ರಭುತ್ವ, ಡೆಮೋಕ್ರಸಿ. ಇದು ಜನರು ಸೇವೆ ಮಾಡೋ ಇಚ್ಛಾಶಕ್ತಿ ಇರಬೇಕು, ಅದು ಒಳಗಡೆ ಕಿಚ್ಚಿರಬೇಕು, ಅದು ಸುಮ್ಮನೆ ಮಾಡೋಕ್ಕಾಗೋದಿಲ್ಲ. ನಾನು ಇವತ್ತೊಬ್ಬ ಶಾಸಕನಾಗಿ ಕೆಲವೊಮ್ಮೆ ಫಸ್ಟ್ ಡಿವಿಷನ್ ಅಷ್ಟೇ ಚೇರ್ ಚೇರ್ ಮುಂದೆ ಹೋಗಿ ಚೇರಲ್ಲಿ ಕೂತ್ಕೋಬೇಕು ನಾವು. ಮಾಡಿಕೊಡಿ ಸರ್ ಅನ್ಬೇಕು, ನಮ್ಮ ಕೆಲಸ ಮಾಡಿಸ್ಕೊಡಿ ಅಂತ. ಇವಾಗ ಅರುಣ್ ಮಾಚಯ್ಯನವ್ರು ಹೇಳಿದ್ರು, ವೀಣಾಚಯ್ಯನವ್ರು ಹೇಳಿದ್ರು, ಇವತ್ತು ಇಪ್ಪತ್ತ ಒಂಬತ್ತು ಕೋಟಿ ರೂಪಾಯಿ ಬರೀ ರಸ್ತೆಗಳ ಅಭಿವೃದ್ಧಿಗೆ ರಾಜ್ಯ ಸರ್ಕಾರದಿಂದ ವಿರಾಜಪೇಟೆ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಇಪ್ಪತ್ತ ಒಂಬತ್ತು ಕೋಟಿ ರೂಪಾಯಿ. ಈ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿದು ಸಂಪೂರ್ಣವಾದಂಥ ಕ್ರಿಯಾ ಯೋಜನೆ, ಅದಕ್ಕೆ ಹಣ ಬಿಡುಗಡೆ, ಅದಕ್ಕೆ ಕೆಲಸ ಮಾಡುವಂಥವ್ರು ಎಲ್ಲರನ್ನೂ ಗುರುತಿಸಿ ಕೆಲಸ ಮಾಡ್ತಾ ಇರುವಂಥ ಏಕೈಕ ಕ್ಷೇತ್ರ ವಿರಾಜಪೇಟೆ ಕ್ಷೇತ್ರ. ಇದಾಗಬೇಕಾದ್ರೆ ಕ್ಲಾರ್ಕು ಒಂದೇ, ಚೀಫ್ ಸೆಕ್ರೆಟರಿ ಒಂದೇ, ಕಾರ್ಯಕರ್ತರು ಒಂದೇ, ಶಾಸಕರು ಒಂದೇ, ಮಂತ್ರಿ ಒಂದೇ, ಎಲ್ಲರೂ ಒಂದೇ. ಯಾಕಂದರೆ ಅಲ್ಲಲ್ಲಿ ಒಂದೊಂದು ಸಂದರ್ಭ ಬಂದಾಗ ನಾವು ಹೋಗಿ ಅವ್ರನ್ನ ಮನವಿಯನ್ನು ಮಾಡ್ತೀವಿ. ಆದರೆ ಜನರ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ಯಾವ ರೀತಿಯಾದಂಥ ಪ್ರತಿಷ್ಠೆಯೂ ಇಲ್ಲ. ಕೆಲಸ ಆಗಬೇಕು ಅಂತ ಹೇಳಿದ್ರೆ ಯಾರ ಮನೆ ಬಾಗಿಲಿಗೆ ಬೇಕಾದ್ರೆ ಹೋಗಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೆ. ಆ ರೀತಿಯಾದ ಕೆಲಸವನ್ನು ಕೂಡ ಮಾಡಿದ್ದೇನೆ. ಇನ್ನು ಇವ್ರು ಮಾಡ್ತಾರಾ? ಇವ್ರು ಮಾಡ್ತಾರಾ? ನಾನು ಕೇಳೋ ಪ್ರಶ್ನೆ, ನೀವು ಇದಕ್ಕೆ ಹೋಗಬೇಕಾದ್ರೆ ಅರಮನೆಗೆ ಟಿಕೆಟ್ ತಗೋಬೇಕು, ಅವ್ರ ಮನೆ ಒಳಗಡೆ ಹೋಗೋಕ್ಕೆ ಟಿಕೆಟ್ ತಗೋಬೇಕು. ನೀವೇ ಬಂದು ನಾನು ಜನಸೇವೆ ಮಾಡ್ತೀನಿ ಅಂತ ಹೇಳುತ್ತೆ. ಇವು ಅವರು ಹೇಳ್ತಾ ಇಲ್ಲ. ನಾನು ಪಾಪ ಅವ್ರ ಬಗ್ಗೆ ಏನೂ ಮಾತಾಡೋಕ್ಕೆ ಹೋಗೋದಿಲ್ಲ. ಅವರ ಪೂರ್ವಜರ ಕೊಡುಗೆ ಮೈಸೂರು ರಾಜ್ಯಕ್ಕೆ ಅವತ್ತು ಪಾರವಾದದ್ದು. ನಾವು ಯಾರೂ ಕೂಡ ಅವ್ರ ಬಗ್ಗೆ ಮಾತಾಡ್ಬಾರ್ದು. ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ಮಾತಾಡಿಲ್ಲ, ನಿಮ್ಗೆ ನೋಡಿದ್ದೀರ, ನಾನು ಯಾವತ್ತೂ ಯಾರ ಬಗ್ಗೆ ಮಾತಾಡೋಕ್ಕೆ ಹೋಗಿಲ್ಲ. ಆದರೆ ವಿಚ ವಾಸ್ತವವನ್ನು ನಾವು ಅರ್ಥ ಮಾಡ್ಕೋಬೇಕಲ್ಲ. ಲೈನಲ್ಲಿ ನಿಂತು ನಾನು ಹೋಗ್ಬೇಕಾದ್ರೂ ಲೈನಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೇಕು. ನಾನು ವಿರಾಜಪೇಟೆಯಿಂದ ಬಂದಿದ್ದೀನಿ, ಟಿಕೆಟ್ ಕೊಡಿ ಅಂತ ಹೇಳಿದ್ರೆ ಏನು ಶಾಸಕ ಅಂದರೆ ಏನಿಲ್ಲ, ಟಿಕೆಟ್ ತೊಗೊಂಡೇ ಒಳಗಡೆ ಹೋಗ್ಬೇಕು. ಅವ್ರು ಹೇಳ್ತಾರೆ ನನಗೆ ಭಾಳ ಆಸಕ್ತಿ ಇಲ್ಲ, ನಾನು ಚುನಾವಣೆಗೆ ನಿಲ್ಲಲ್ಲ, ಇದು ಎನ್ ಡಿ ಟಿ ವಿನಲ್ಲಿ ಬಂದಿರುವಂಥ ಇಂಟರ್ವ್ಯೂ. ನಾನು ಅದನ್ನು ನೋಡ್ಬಿಟ್ಟು ಭಾಳ ಆಶ್ಚರ್ಯ ಆಯ್ತು. ನನಗಿಲ್ಲ, ನಾನು ಚುನಾವಣೆ ರಾಜಕೀಯಕ್ಕೆ ಬರಲ್ಲ, ನಾನು ನಾನು ಚುನಾವಣೆ ನಿಲ್ಲ, ನನಗೆ ಆಸಕ್ತಿ ಇಲ್ಲ, ನಾನೇನೋ ಬೇರೆ ಅಂತ ನಾನೇನೋ ಬೇರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು.
ಇವರು ಪಾಪ ಇವ್ರಿಗೇನು ಅಭ್ಯರ್ಥಿ ಇರಲಿಲ್ವಾ, ಏನು ಕತೆ ನನಗೆ ಅರ್ಥನೇ ಆಗ್ತಿಲ್ಲ. ತಗೊಂಬಂದು ನಮ್ಮ ಮೇಲೆ ಹೇರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ನಾವು ತಿರಸ್ಕರಿಸ್ಬೇಕು. ಭಾರತೀಯ ಜನತಾ ಪಕ್ಷದ ನಿರ್ಧಾರ ಏನಿದೆ, ಅವರ ಆಯ್ಕೆ ಏನಿದೆ, ಅದನ್ನು ಈ ಕ್ಷೇತ್ರದ ಜನತೆ ತಿರಸ್ಕರಿಸಬೇಕು ಅಂಥೇಳಿ ನಿಮ್ಮ ಮನವಿಯನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ. ನಮ್ಮಲ್ಲಿ ಗ್ಯಾರಂಟಿಗಳದ್ದು ಈಗಾಗಲೇ ಹೇಳಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ಅದನ್ನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಒಂದು ಆಶ್ಚರ್ಯವಾದಂಥ ವಿಚಾರ. ಸರ್ಕಾರ ಮಾಡಿದೆ, ಸರ್ಕಾರ ಮಾಡಿದ ಮೇಲೆ ನಾವು ಆಯ್ಕೆ ಮಾಡಿರುವಂಥ ಸರ್ಕಾರ, ನಾವು ಯಾರಿಗೋಸ್ಕರ ದುಡಿದು ಇವತ್ತು ಸರ್ಕಾರ ರಚನೆ ಆಗಿದೆ, ಅವ್ರು ಇಂಥ ದೊಡ್ಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಗೆ ಹೆಮ್ಮೆ ಆಗಬೇಕಲ್ವ, ಅದನ್ನು ಜನರಿಗೆ ಹೇಳ್ಬೇಕಲ್ವ. ನಾವು ನಾವೇನು ಭಯ ಪಡೋಂಥದ್ದೇನಿದೆ, ನಾವೇನು ತಪ್ಪು ಮಾಡಿದ್ದೀವಿ, ಏನು ತಪ್ಪು ಮಾಡಿದ್ದೀವಿ? ಮಾತಾಡಿದ್ರೆ ಧರ್ಮ ಧರ್ಮ ಅಂತ ಎದುರಿಸೋದು ನಮ್ಮನ್ನು. ನಾವು ನಿಜವಾದ ಧರ್ಮವನ್ನು ಪಾಲನೆ ಮಾಡ್ತೇವೆ. ನಿಜವಾದ ಧರ್ಮದ ಪಾಲನೆ ಮಾಡ್ತಾ ಇರೋರು ನಾವು. ನೀವು ಧರ್ಮವನ್ನು ಬಳಸ್ತಾ ಇರೋರು ನೀವು. ಬಿ ಜೆ ಪಿ ಅವ್ರಿಗೆ ಹೇಳ್ತಾರೆ, ಧರ್ಮವನ್ನು ರಾಜಕೀಯಕ್ಕೋಸ್ಕರ ಬಳಸ್ತಾ ಇದ್ದೀರಾ, ಧರ್ಮವನ್ನು ಪಾಲನೆ ನಾವು ಮಾಡ್ತಾ ಇದ್ದೀವಿ. ಇದು ನಾವು ಎದೆ ತಟ್ಟಿ ಹೇಳ್ಬೇಕು ಜನರಿಗೆ. ನಾವು ಯಾರನ್ನು ವಿರೋಧಿಸ್ತಾ ಇಲ್ಲ, ನಾವು ಯಾರನ್ನ ಕೀಳವಾಗಿ ಮಾತಾಡಲ್ಲ. ನಾವು ಇವತ್ತು ಅಭಿವೃದ್ಧಿ ಕೆಲಸಗಳಾಗ್ತಾ ಇದ್ದರೆ ನಾವು ತಂದಿದ್ದು ಅಂತ. ನೀವೇನಿದೆ, ನೀವೇನು ತರ್ತೀರಾ? ಕಾಂಗ್ರೆಸ್ ಸರ್ಕಾರದಲ್ಲಿ ನೀವೇನು ತರೋಕ್ಕಾಗುತ್ತೆ? ಸರ್ಕಾರ ಕಾಂಗ್ರೆಸ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಶಾಸಕರು ಕಾಂಗ್ರೆಸ್ನವರು. ನಾವು ಹೋಗಿ ತಗೊಂಬಂದ ಕೆಲಸ ನಾವು ತಂದಿದ್ದು ಅಂತ ಹೇಳೋದು ಅಂದರೆ ಸುಳ್ಳಿಗೆ ಒಂದು ಮಿತಿನೇ ಇಲ್ಲ. ಎರಡೇ ಇರೋದು ಅವ್ರಿಗೆ, ಒಂದು ಸುಳ್ಳು. ಸುಳ್ಳನ್ನು ಯಾವ ರೀತಿ ಹೇಳ್ತಾರೆ ಅಂತ ಹೇಳಿದ್ರೆ ಆ ಸುಳ್ಳು ಹೇಳಿ ಹೇಳಿ ಅವನೇ ನಂಬ್ಕೊಂಡ್ಬಿಡ್ತಾನೆ ಸತ್ಯ ಅಂತ ಹೇಳೋನು. ನಾನು ಕೇಳೋದು ಎಲ್ಲಿ ಯಾವುದನ್ನ ತಂದಿದ್ದೀನಿ ನಾನು? ಅರುಣ್ ಮಾಚಾರ್ಯ ಹೇಳಿದ್ರು ಆ ಸಂಸ್ಥೆ ಇರೋದೇ ಗೊತ್ತಿಲ್ಲ ಅಂತ. ಆ ಸಂಸ್ಥೆಯಿಂದ ಹದಿನೈದು ಕೋಟಿ ನಗರದ ಅಭಿವೃದ್ಧಿಗೆ ತಂದಿದ್ದೀನಿ, ಡಲ್ಟ್ ಅಂತ. ಆ ಸಂಸ್ಥೆ ಇದೆ ಅಂತಲೇ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ನಾವು ತಗೊಬಂದು ನಾನು ತಂದಿದ್ದು. ನಾವು ಭಾಗಮಂಡಲದಲ್ಲಿ ನೀರಾವರಿ ನಿಗಮದಿಂದ ಮಾನ್ಯ ಡಿ ಕೆ ಶಿವಕುಮಾರ್ನವ್ರನ್ನ ನಾವು ಮರಿಬಾರ್ದು. ನಾನು ಹೋಗಿ ಒಂದೇ ಸತಿ ಅವ್ರು ಕೊಟ್ಟಿದ್ದ ಒಂದು ಮನವಿಯನ್ನು. ನಮಗೆ ಅಲ್ಲಿ ಕಾವೇರಿ ಸಂಕ್ರಮಣ ಭಾಳ ಪುಣ್ಯವಾದಂಥ ಒಂದು ನಮ್ಮ ಆಚರಣೆ. ಅದನ್ನು ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಅಲ್ಲಿ ವ್ಯವಸ್ಥೆನೇ ಇಲ್ಲ. ಜಾರದಕ್ಕೆ ಗೆಮ್ಯಾಕ್ಸಿನ್ ಪೌಡ್ರ್ ಹಾಕಿದರು, ನೆಟ್ ಹಾಕಿದರು, ಮಳೆಯಿಂದ ಅಲ್ಲಿ ಪಾಚಿ ಕಟ್ಬಿಟ್ಟಿದ್ರು, ನಡ್ಕೊಂಡು ಹೋಗೋಕ್ಕಾಗಲ್ಲ, ಜಾರ್ತಾರೆ, ಹಿಡ್ಕೊ ಹಿಂಗೆ ಹಿಂಗೆ ಹೋಗಿ ಕುಂಟ್ರ ಥರ ಹೋಗ್ಬೇಕು. ಇದು ಪುಣ್ಯಕ್ಷೇತ್ರ, ನಾವು ಇದನ್ನೇ ನಂಬಿರೋರು, ನಾವು ಆರಾಧಿಸುವಂಥ ದೇವಿ. ಇದನ್ನು ಹೇಳಿ ನಾನೊಂದು ಮನವಿಯನ್ನು ಕೊಟ್ಟಿದ್ದ ತಕ್ಷಣ ಎರಡು ಕೋಟಿ ಮತ್ತು ಅರವತ್ತು ಲಕ್ಷ ಆಚರಣೆಗೆ ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿ.
ಇದು ನನ್ನ ಪತ್ರ, ಅವರ ಸಹಿ, ನೀರಾವರಿ ನಿಗಮದ ಮಂತ್ರಿ ಅವರು ತಗೊಂಬಂದು ಇವತ್ತು ಅದನ್ನು ಪೂರ್ಣಗೊಳಿಸಿದ್ದೀವಿ. ಉದ್ಘಾಟನೆ ಮಾಡಲಿಕ್ಕೆ ಚುನಾವಣೆ ನಂತರ ಮಾಡ್ತೀವಿ. ಆ ಅಭಿವೃದ್ಧಿ ಕೆಲಸ ಮಾಡಿದರೆ ಇಲ್ಲ ಇಲ್ಲ ನಾವೇ ತಂದಿದ್ದೀವಿ. ಏನನ್ನ ತಂದಿದ್ದೀವಿ, ಏನು ತಂದಿದ್ದೀವಿ? ಆ ಡಿಸೈನರು ಗೊತ್ತಾ ಅವ್ರಿಗೆ? ಎಲ್ಲಿಂದ ಬಂದಿರೋದು, ಎಲ್ಲಿಂದ ತಂದಿರೋದು ಅದೆಲ್ಲ ಕಲ್ಲುಗಳು ಗೊತ್ತಾ ಅವ್ರಿಗೆ? ಯಾಕೆ ಈ ಥರ ಸುಳ್ಳು ಹೇಳ್ಕೊಂಡು ಜನರಿಗೆ ದಾರಿ ತಪ್ಪಿಸೋಂಥ ಕೆಲಸವನ್ನು ನಿಲ್ಲಿಸ್ಬೇಕು. ನಿಲ್ಲಿಸ್ಬೇಕು ಅಂತ ಹೇಳಿದ್ರೆ ಹಂಗೆ ನಿಲ್ಲಿಸಲ್ಲ ಅವರು, ನಾವು ಸೋಲಿಸ್ಬೇಕು. ಅವರು ಚುನಾವಣೆಯಲ್ಲಿ ಸೋಲ್ತಾರೆ, ನಿಂತೋಗ್ಬಿಡ್ತೀವಿ. ಆಗ ವಾಟ್ಸಾಪಿಗೆ ಸೀಮಿತವಾಗ್ತದೆ. ಇವತ್ತು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.